ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯತ ಮುನಿದರೆ ರಾಜ್ಯವನ್ನು ಬಿಡಬಹುದು, ರಾಯತ ಮುನಿದರೆ ರಾಜ್ಯವನ್ನು ಬಿಡಬಹುದು. ಕಾಯಜ ಪಿತ ನಿನ್ನಡಿಯ ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣ.
ತಲೆ ಕೆಳಗೆ ಹಾಕೊಂಡು ಇವತ್ತು ಬಂದಿದ್ರು. ಯಾರು ಇವತ್ತು ಪ್ರವೇಶ ಮಾಡ್ತಕ್ಕಂಥದ್ದು ತ್ರೀ ಸೆವೆಂಟಿ ಆಕ್ಟ್ ತೆಗೆದು ಹಾಕ್ಬೇಕಂತ ಧೈರ್ಯಕ್ಕೆ ಯಾರು ಇವತ್ತು ಕೈ ಹಾಕಲಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಮೇಲೆ, ಈ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಚಾಣಕ್ಯನ ಅಂತ ಕರೀತಕ್ಕಂಥ ಅಮಿತ್ ಶಾ ಜಿ ಅವರು ಬಂದ ಮೇಲೆ ತ್ರೀ ಸೆವೆಂಟಿ ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬ ಸರ್ಕಾರಿ ಕಚೇರಿಗಳ ಮೇಲೆ, ಗ್ರಾಮ ಪಂಚಾಯತಿ ಕಚೇರಿ ಮೇಲೆ ಇರ್ತಕ್ಕಂಥ ಸರ್ಕಲ್ಗಳ ಮೇಲೆ ಇವತ್ತು ತ್ರಿವರ್ಣ ಧ್ವಜವನ್ನು ಹಾರಿಸಿರ್ತಕ್ಕಂಥ ಹಾರಿಸಿ ಅಲ್ಲಿ ಯಾರಾದ್ರೂ ಸಾಧನೆಯನ್ನ ಮಾಡಿದ್ರೆ ಅದು ನರೇಂದ್ರ ಮೋದಿ ಅವರ ಸರ್ಕಾರ ಸಾಧನೆ ಅಂತಕ್ಕಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಇವರು ಹೋಗಿದ್ರು, ನಮ್ಮ ಕಾಂಗ್ರೆಸ್ಸಿನ ನಾಯಕರು ಈ ಒಂದು ಯಾತ್ರೆಯನ್ನು ಚಾಲೂ ಮಾಡಿದ್ರು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಗೆ ಎರಡ್ ಸಾವಿರದ ನಮ್ದು ಭಾರತ ಜೋಡೋ ಅಂತಕ್ಕಂಥ ಯಾತ್ರೆನ ಚ- ಚಾಲೂ ಮಾಡಿದ್ರು.
Bluetooth has been connected.
ಭಾರತವನ್ನ ಜೋಡಿಸ್ತೀವಿ ನಾವು ಅಂತಕ್ಕಂಥದ್ದು. ಇಡೀ ದೇಶ ತುಂಬಾ ಜೋಡೋ ಯಾತ್ರೆಯನ್ನು ಚಾಲೂ ಮಾಡಿ ಆ ಜೋಡೋ ಯಾತ್ರೆಯ ಸಮಾರೋಪ ಸಮಾರಂಭವನ್ನ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಅವ್ರು ಮಾಡ್ಲಿಕ್ಕೆ ಹೋಗಿದ್ರು. ಅವಾಗ ಹೇಳಿದ್ರು ಕಾಂಗ್ರೆಸ್ಸಿನ ನಾಯಕರು ಒಳಗಡೆ ಹೋದ್ರು. ನಮ್ಮ ದೇಶದ, ನಮ್ಮ ರಾಜ್ಯದ ಈಗಿನ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಜಮ್ಮು ಕಾಶ್ಮೀರದ ಒಳಗಡೆ ಹೋದ್ರು.
Bluetooth has been disconnected.
ಯಾವಾಗ ಹೋದ್ರು? ತ್ರೀ ಸೆವೆಂಟಿ ಆಕ್ಟ್ ಅನ್ನ ತೆಗೆದಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ತೆಗೆದ ಮೇಲೆ, ಅಲ್ಲಿ ಎಲ್ಲರಿಗೂ ಅವಕಾಶ ಸಿಕ್ಕ ಮೇಲೆ ಕಾಂಗ್ರೆಸ್ಸಿನ ನಾಯಕರು ಒಳಗಡೆ ಹೋದ್ರು. ಒಳಗಡೆ ಹೋಗಿ ಅಲ್ಲಿರ್ತಕ್ಕಂಥ ಸೌಂದರ್ಯವನ್ನು ನೋಡಿ, ಅಲ್ಲಿರ್ತಕ್ಕಂಥ ವ್ಯವಸ್ಥೆ ನಮ್ಮ ರಾಜ್ಯದ ಕಾಂಗ್ರೆಸ್ ಕಾಂಗ್ರೆಸ್ನವರು ಮತ್ತು ದೇಶದ ಕಾಂಗ್ರೆಸ್ ನಾಯಕರು ಹೇಳಿದ್ರು, ನೀವು ದಾಳಿಯನ್ನ ಮಾಡಬೇಕಾದ್ರೆ ಸರ್ವ ಪಕ್ಷದ ಸಭೆಗಳನ್ನ ಕರೆದು ಅಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ನೀವು ದಾಳಿ ಮಾಡಬೇಕು ಅಂತ ಇವತ್ತು ದಾಳಿ ನೀವು ಮಾಡಬಹುದಾಗಿತ್ತಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಳಿದ್ರು. ನಾವು ಯಾರಾದ್ರೂ ಹೊಡಿಬೇಕು ಅಂತ ಹೇಳಿದ್ರೆ, ಹತ್ತಿಕ್ಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಸಭೆ ಕರೆದು ಎಲ್ಲರನ್ನ ಕೂಡಿಸಿಕೊಂಡು ಮಾಡ್ತಕ್ಕಂಥ ವ್ಯವಸ್ಥೆ ಎಲ್ಲರೂ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಎಂದೂ ಸಾಧ್ಯ ಇರಲ್ಲ. ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಅದನ್ನ ಸಾಕ್ಷಿ ಕೊಡಿ ಅಂತ ಇವತ್ತು ಕೇಳಿದ್ರು. ಸರ್ಜಿಕಲ್ ಸ್ಟ್ರೈಕ್ ಹೆಂಗ ಮಾಡಿದ್ರೆ ಸಾಕ್ಷಿ ಕೊಡು ಅಂತ ಇವತ್ತು ಕೇಳಿದ್ರು. ಇಂಥ ಚೀಪ್ ಮೆಂಟಾಲಿಟಿ ಇರ್ತಕ್ಕಂಥ ನಾಯಕರು ಈ ದೇಶವನ್ನ ಎಪ್ಪತ್ತು ವರ್ಷ ಆಳಿದ್ರು. ಅವರಿಂದ ಎಪ್ಪತ್ತು ವರ್ಷದಲ್ಲಿ ಏನೂ ಸಾಧನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಭ್ರಷ್ಟಾಚಾರ ಪ್ರಪಂಚದಲ್ಲಿ ಇವತ್ತು ಭಾರತ ಅಂದ್ರೆ ಭಾರತ ರಾಜಕಾರಣಿಗಳು ಅಂತ ಹೇಳಿದ್ರೆ ಭ್ರಷ್ಟಾಚಾರಿಗಳು, ಭ್ರಷ್ಟಾಚಾರಿಗಳು ಅಂತಕ್ಕಂಥ ಹಣೆಪಟ್ಟಿಯನ್ನ ಇವತ್ತು ಕಟ್ಟಿರ್ತಕ್ಕಂಥದನ್ನ ಇವತ್ತು ಇಡೀ ಪ್ರಪಂಚದ ಜಗತ್ತಿನಲ್ಲಿ ಇವತ್ತು ಬಿಂಬಿಸಿರ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ನವರು ಅಂತಕ್ಕಂಥದ್ದು ಕೂಡ ನಾವು ಬಹಳ ತಿಳ್ಕೋಬೇಕಾಗ್ತದೆ. ಆ ಹಿನ್ನೆಲೆ ಒಳಗಡೆ ಇನ್ನೂ ಸಾಕಷ್ಟು ವಿಷಯಗಳಿದಾವೆ. ಆದ್ರೆ ನಿನ್ನೆ.
ಸಾಧನೆ ಬಗ್ಗೆ ಶಿವಾನಂದ ಹನುಮಸಾಗರ್ ಚೆನ್ನಾಗಿ ಮಾತಾಡಿದ್ರು ಮತ್ತು ಸುರಕ್ಷಿತ ಭಾರತದ ಬಗ್ಗೆ ನಮ್ಮ ಮಹೇಶ್ ಮೋಹಿತೆ ಅವರು ಕೂಡ ಮಾತನಾಡಿದರು. ಆದ್ರೆ ನರೇಂದ್ರ ಮೋದಿ ಅವರು ಈ ಜಿಲ್ಲೆ ಮತ್ತು ಈ ತಾಲೂಕಿಗೆ ಏನೇನು ಯೋಜನೆ ಕೊಟ್ಟಾರೋ ಸ್ವಲ್ಪ ಒಂದು ಎರಡು ನಿಮಿಷ ನಾವು ಹೇಳ್ಬಿಡ್ತೀವಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ವಿಶೇಷವಾಗಿ ಹರ್ ಘರ್ ಜಲ್ ಅಂತ ಹೇಳಿ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಮನೆಗೂ ಕೂಡ ಇವತ್ತು ನೀರನ್ನ ಕೊಡ್ತಕ್ಕಂಥ ಕೆಲಸವನ್ನ ಯಾರಾದ್ರೂ ಮಾಡಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದಾರೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಆದ್ರೆ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ಹಣವನ್ನ ಕಾಲ ಕಾಲಕ್ಕೆ ಬಿಡುಗಡೆ ಮಾಡುವಂತ ಸರ್ಕಾರ ಅದು ಯಾವ್ದಾದ್ರು ಇದ್ರೆ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಮೇಲ್ದರ್ಜೆಗೆ ಏರಿಸುವುದರ ಮುಖಾಂತರ ಇವತ್ತು ಪಣಜಿ ಹೈದರಾಬಾದ್ ಚತುಷ್ಪಥ ರಸ್ತೆಯನ್ನು ಕೂಡ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಈಗಾಗಲೇ ಕೆಲಸಗಳು ಕೂಡ ಪ್ರಾರಂಭ ಆಗಿದಾವ. ಮತ್ತು ನಮ್ಮ ಬೆಂಗಳೂರು ಪುಣೆ ರೋಡ್ ಕೂಡ ಮೇಲ್ದರ್ಜೆಗೆ ಏರಿ ಅದು ಕೂಡ ಕೆಲಸಗಳು ಕೂಡ ಅವು ಪ್ರಾರಂಭವಾಗಿದಾವ. ಮತ್ತು ರಾಜ್ಯ ಹೆದ್ದಾರಿಗಳನ್ನ ರಾಷ್ಟ್ರೀಯ ಹೆದ್ದಾರಿಗಳನ್ನಾಗಿ ಪರಿವರ್ತನೆ ಮಾಡಿದಂತ ಕೀರ್ತಿ ಅದಕ್ಕೆ ಇವಾಗ ಯಾರಿಗಾದ್ರೂ ಸಲ್ತಾ ಇದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿದ್ದಂತ ನಿತಿನ್ ಗಡ್ಕರಿ ಅವರಿಗೆ ನಾವು ಸಲ್ತದ ಅಂತ ಅನ್ನುವಂಥ ಮಾತನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾ, ಏನ್ ನರೇಂದ್ರ ಮೋದಿ ಅವರು ಇವತ್ತು ಹನ್ನೊಂದು ವರ್ಷ ಕಾಲ ಈ ದೇಶದಲ್ಲಿ ಆಡಳಿತವನ್ನು ನಡೆಸಿ ಒಂದು ಅಚ್ಚುಮೆಚ್ಚಿನ ಆಡಳಿತವನ್ನ ಕೊಟ್ಟಂತ ಧೀಮಂತ ನಾಯಕ. ನಾವಿವತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ ಬೇರೆ ದೇಶದ ಮೇಲೆ ನಾವು ಅವಲಂಬಿತರಾಗಿದ್ದೀವಿ. ಆದ್ರೆ ಇವತ್ತಿನ ಕಾಲದೊಳಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬ್ರಹ್ಮೋಸ್ ಕ್ಷಿಪಣಿಯನ್ನ ಇವತ್ತು ನಮ್ಮ ದೇಶದಲ್ಲಿ ತಯಾರು ಮಾಡಿ ಇವತ್ತು ಅಮೆರಿಕ, ಜಪಾನ್ ಅಂತ ದೇಶಗಳಿಗೆ ನಾವೇ ಇವತ್ತು ಕೊಡ್ಲಿಕ್ಕೆ ನಾವೇ ತಯಾರಾಗಿದ್ದೀವಿ ಅನ್ನುವಂಥ ಮಾತನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ರು. ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಯಾವ ರೀತಿ ಇದೆ ಅಂದ್ರೆ ಆ ಇಡೀ ಪಾಕಿಸ್ತಾನವನ್ನ ಸುತ್ತ ಹಾಕಿ ಬರುವಂತ ಶಕ್ತಿ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಗದ. ಇವತ್ತು ಬ್ರಹ್ಮೋಸ್ ಕ್ಷಿಪಣಿ ನಾವು ಪಾಕಿಸ್ತಾನ ಮ್ಯಾಗ ಹಾರಿಸಿದ್ರ ಪಾಕಿಸ್ತಾನ ಉಳಿಯುದಿಲ್ಲ. ಆದ್ರೂ ಕೂಡ ಒಂದು ಮಾನವೀಯತೆ ಆಧಾರ ಮ್ಯಾಗ ಪಾಕಿಸ್ತಾನ ವಿನಂತಿ ಮಾಡ್ಕೊಂಡಾಗ ಕದನ ವಿರಾಮವನ್ನು ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದರು. ಪಾಕಿಸ್ತಾನ ವಿನಂತಿ ಮಾಡ್ಕೊಂಡಾಗ ಘೋಷಣೆ ಮಾಡಿದರು. ಆದ್ರ ನಮ್ಮ ವೀರ ಯೋಧರು ಆಪರೇಷನ್ ಸಿಂಧೂರದ ಮುಖಾಂತರ ಪಾಕಿಸ್ತಾನದ ಒಳಗ ಹೋಗಿ ಒಳಗೆ ನುಗ್ಗಿ ಇವತ್ತ ಬಾಂಬ್ ದಾಳಿಯನ್ನ, ಉಗ್ರಗಾಮಿಗಳ ನೆಲೆಗಳನ್ನ ಧ್ವಂಸ ಮಾಡಿದಂತ, ಒಳಗೆ ಹೋಗಿ ಧ್ವಂಸ ಮಾಡಿದ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ನಮ್ಮ ವೀರ ಯೋಧರಿಗೆ ಮತ್ತು ನಮ್ಮ ಹೆಮ್ಮೆ ಪ್ರಧಾನಮಂತ್ರಿಗಳಿಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಏನು ಸಾಧನೆ ಮಾಡಿದಲ್ಲ, ಇವತ್ತು ನಾವು ಬೂತ್ ಮಟ್ಟಕ್ಕೆ ಮತ್ತು ಶಕ್ತಿ ಕೇಂದ್ರ ಮಟ್ಟಕ್ಕೂ ಕೂಡ ನಾವು ಕೊಂಡೊಯ್ಯಬೇಕಾಗ್ತದೆ. ಪ್ರತಿಯೊಂದು ಬೂತ್ನಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದ ಸಾಧನೆಗಳನ್ನ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ
ಸಾಹುಕಾರರೇ ಅಂತ ಖ್ಯಾತಿಯಾಗಿರುವಂತ, ನಂಬಿದವರನ್ನ ಯಾವಾಗೂ ಕೈ ಬಿಡಲಾರದಂತ ನಮ್ಮ ನೆಚ್ಚಿನ ಶಾಸಕರಾದಂಥ ರಮೇಶಣ್ಣ ಜಾರಕಿಹೊಳಿ ಅವರನ್ನ ನೆನಪಿಸಿಕೊಳ್ಳುತ್ತಾ, ಇಂದಿನ ಈ ಸಂಕಲ್ಪ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಗೋಕಾಕ್ ನಗರದ ಮಂಡಲ ಅಧ್ಯಕ್ಷರಾದಂಥ ಭೀಮ್ಶಿ ಅಣ್ಣವರೇ.